ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ? ಇಲ್ಲಿ ನಮ್ಮ ಕ್ಲಾಕ್ ಟವರ್ ಹತ್ರ ಇವತ್ತು ಮಾರ್ನಿಂಗ್, ಅಂದರೆ 24ನೇ ತಾರೀಕು, ಇವತ್ತಿಂದ ಧರಣಿ ಸತ್ಯಾಗ್ರಹ ಇದೆ ಬೀಡಿ ಕಾರ್ಮಿಕರಿಂದ. ಅದು 4 ದಿನಗಳ ಕಾಲ ಇರುತ್ತೆ, 28 ಮಾರ್ನಿಂಗ್ವರೆಗೆ, ಹಗಲು ರಾತ್ರಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕೊಡಲಿಕ್ಕೆ ಮರೀಬೇಡಿ, ಹಾಗೆಯೇ ಶೇರ್ ಮಾಡಿ ಈ ವಿಡಿಯೋವನ್ನು ಆದಷ್ಟು.
ಸಾವಿರ ಸಾವಿರ ಸೇರಿ ಲಕ್ಷ ಬೀಡಿ ಆಯ್ತು. ಈ ಲಕ್ಷ ಲಕ್ಷದ ದುಡ್ಡು ಎಲ್ಲೋಯ್ತು? ಲೇಲಾ ಲೇಲಾ ಲೇ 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 ಲೇಲಾ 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 ಲೇ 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 ಲೇಲಾ. ರಾತ್ರಿ ಹಗಲು ನಿದಿರೆಯ ಬಿಟ್ಟು, ರಾತ್ರಿ ಹಗಲು ನಿದಿರೆಯ ಬಿಟ್ಟು, ಎಷ್ಟು ಬೀಡಿ ಕಟ್ಟಿದರು ಸಾಲದ ಬದುಕು,
ಎಷ್ಟು ಬೀಡಿ ಕಟ್ಟಿದರು ಸಾಲದ ಬದುಕು.
ಹೊಟ್ಟೆಗೂ ಸಾಲದೆ ಬಟ್ಟೆಗೂ ಸಾಲದೆ,
ಹೊಟ್ಟೆಗೂ ಸಾಲದೆ ಬಟ್ಟೆಗೂ ಸಾಲದೆ,
ಮನಸ್ಸಿಗೂ ದೇಹಕ್ಕೂ ನೆಮ್ಮದಿ ಇಲ್ಲದೆ. ಲೇಲಾ ಲೇಲಾ ಲೇ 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 ಲೇಲಾ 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 ಲೇ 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 ಲೇಲಾ. ಬಡಿದಾಡಿದರೆ ನಾಯಿಗಳ ಹಾಗೆ, ನಾಯಿಗಳ
ನಾಯಿಗಳ ಹಾಗೆ,
ಕಷ್ಟ ನಷ್ಟ ಕಷ್ಟ ನಷ್ಟ ದುಡಿಯುವ ಜನಕ್ಕೆ, ಕಷ್ಟ ನಷ್ಟ
ದುಡಿಯುವ ಜನಕ್ಕೆ,
ನಾವು ನೀವು ಒಂದಾದರೆ ಆನೆಯ ಹಾಗೆ,
ನಾವು ನೀವು ಒಂದಾದರೆ ಆನೆಯ ಹಾಗೆ,
ದುಡಿಯುವ ಜನರಿಗೆ ಎದುರು ಯಾರು ಮತ್ತೆ? ಲೇಲಾ ಲೇಲಾ ಲೇ. ಮಂಕುತಿಪ್ಪಿನಂಚಿನ ಹೋರಾಟಗೆ ಬೀಡಿ ಬೀಡಿ ಮಜೂರಿ ಕಂಡಿನ ಮಾಲಕರ ವಿರುದ್ಧ ಮಂಕುತಿಪ್ಪನಂಚಿನ ಹೋರಾಟಗೆ ಬೀಡಿ ಕಂಪನಿ ಮಾಲಕರೇ,
ಬೀಡಿ ಕಂಪನಿ ಮಾಲಕರೇ,
ನಾಚಿಕೆ ಪೂಜಾ, ನಾಚಿಕೆ ಪೂಜಾ,
ನಾಚಿಕೆ ಪೂಜಾ, ನಾಚಿಕೆ ಪೂಜಾ.
ಎಂಕುಲು ಬೆಂದಿನ ಮಜೂರಿ ದುಡ್ಡುನು,
ಎಂಕುಲು ಬೆಂದಿನ ಮಜೂರಿ ದುಡ್ಡುನು,
ಕಂಡದ ಬದುಕೆರೆ ನಾಚಿಕೆ ಪೂಜಾ,
ಕಂಡದ ಬದುಕೆರೆ ನಾಚಿಕೆ ಪೂಜಾ.
ಇರಪುಗೆರೆದ ಘಾಟ ನಿಂಗದು,
ಇರಪುಗೆರೆದ ಘಾಟ ನಿಂಗದು,
ನಾನಾ ತರದ ಕಾಯಿಲೆ ನಿಂಗದು,
ನಾನಾ ತರದ ಕಾಯಿಲೆ ನಿಂಗದು,
ಭಕ್ತರ ಗಾತ್ರ ಬೀಡಿ ಕಟ್ಟದು,
ಭಕ್ತರ ಗಾತ್ರ ಬೀಡಿ ಕಟ್ಟದು,
ಗುಚ್ಚಿಡೆಂಕುಲು ಬತ್ಕೊಂದಿಪ್ಪುನ,
ಗುಡ್ಸಿಲೆಂಕುಲು ಬರ್ಕೊಂದಿಪ್ಪುನ,
ಬೀಡಿ ಕಟ್ಟದು ಬದುಕು ನೆಂಕುಲು,
ಬೀಡಿ ಕಟ್ಟದು ಬದುಕು ನೆಂಕುಲು,
ಕಾಯಿಲೆ ಬತ್ತಿಂದ ದುಡ್ಡಿಜ್ಜೆ,
ಕಾಯಿಲೆ ಬತ್ತಿನ ದುಡ್ಡಿಜ್ಜಿ,
ಜೋಕ್ಲ ಶಾಲೆಗೆ ಮದುವೆ ಕಾರ್ಯದ, ಸಾಲ ಮಲ್ತಿಜಿಂಡ ಸಾದಿಯೇ ಇಜ್ಜೆ.
ಸಾಲ ಮಲ್ತುಜಿಂಡ ಸಾದಿಯೇ ಇಜ್ಜಿ.
ದಾದೆಯ ಬೀಡಿ ಮಾಲಕೆರೆ,
ದಾದೆಯ ಬೀಡಿ ಮಾಲಕರೇ,
ನಿಕ್ಲಿನ ಕನ್ನಡ ಇಜ್ಜ ನೆತ್ತೆರೆ.
ನಿಕ್ಲ ಕಣ್ಣಡು ಇಜ್ಜ ನೆತ್ತೆರು.
ನಿಗದಿತ ಸಂಬಳ ಕೊರಾಂದೆ ನಿಕುಲು,
ನಿಗದಿತ ಸಂಬಳ ಕೊರಂದೆ ನಿಕುಲು,
ಎಂಕ್ಲಿನ ದುಡ್ಡು ಬದುಕುನ ದಾಯೆ.
ಎಂಕಲ ದುಡ್ಡುಡು ಬದುಕುನು ದಾಯೆ.
ಏರಿಕೆ ಮಜುರಿ ಕಂಡ್ಯಾರು,
ಏರಿಗೆ ಮೈತಿ ಕಂಡ್ಯಾರು,
ದುಡ್ಡಿ ಭತ್ತೆ ಕಂಡ್ಯಾರು,
ದುಡ್ಡಿ ಬತ್ತೆ ಕಂಡ್ಯಾರು.
ಕಂಡದ ನಿಕುಲು ದಾಯ ಬದುಕುವರು.
ಕಂಡದ ನಿಕುಲು ದಾಯೆ ಬದುಕರು.
ಬೆಲೆ ಏರಿಕೆಗೆ ಆತನ ಪಂಡದು
ಬೆಲೆ ಏರಿಕೆ ಆತನ ಪಂಡದು
ಶಾಸಕರ ಸಂಬಳ ಡಬಲ್ ಮಲ್ತೇರು.
ಶಾಸಕರ ಸಂಬಳ ಡಬಲ್ ಮಲ್ತೆರು.
ಬೀಡಿ ಕಾರ್ಮಿಕರ ಸಂಬಳ ಮಾತ್ರ
ಬೀಡಿ ಕಾರ್ಮಿಕರ ಸಂಬಳ ಮಾತ್ರ
ಇತ್ತಿನೆರ್ದಲ ಕಮ್ಮಿ ಮಲ್ತೇರು.
ಇತ್ತಿನೆರ್ದಲ ಕಮ್ಮಿ ಮಲ್ತೆರು.
ಎನ್ಮ ವರ್ಷದಿಂಚಿ ಬೀಡಿ ಮಾಲಕರು
ಎಡ್ಮ ವರ್ಷದಿಂಚ ಬೀಡಿ ಮಾಲಕರು
ಕಾರ್ಮಿಕರಿಗೆ ವಂಚನೆ ಮಲ್ತದ,
ಕಾರ್ಮಿಕರಿಗೆ ವಂಚನೆ ಮಲ್ತದ.
ಎಂಕ್ಲ ಮಜೂರಿದ ಕಾಸು ಕಂಡದ,
ಎಂಕಲ ಮಜೂರಿದ ಕಾಸು ಕಂಡದ.
ಕೋಟಿ ಕೋಟಿ ಲೂಟು ಮಲ್ತಾರೆ.
ಕೋಟಿ ಕೋಟಿ ಲೂಟಿ ಮಲ್ತಾರೆ.
ಬೆಂಪಿನ ಕಾರ್ಮಿಕ ವರ್ಗದ ಮಿತ್ತೆ
ಬೆನ್ಪಿನ ಕಾರ್ಮಿಕ ವರ್ಗದ ಮಿತ್ತು
ಮಾಲಕ ವರ್ಗದ ದಾಳಿ ಆನಗ,
ಮಾಲಕ ವರ್ಗದ ದಾಳಿ ಆನಗ
ವಿರೋಧ ಮಲ್ತಿನ ಏಕೈಕ ಸಂಘ,
ವಿರೋಧ ಮಲ್ತಿನ ಏಕೈಕ ಸಂಘ
ಎಂಕಲ್ನ ಹೆಮ್ಮೆದ CITU.
ಎಂಕಲ ಹೆಮ್ಮೆದ CITU.
ಏರೇ ಗೆಂಡಲ ಪಟ್ಟೊಡಿಪ್ಪಡು,
ಏರೇ ಗೆಂಡದ ಪಟ್ಟೊಡಿಪ್ಪಡು.
ಏತು ಮಲ್ಲಯನೇ ದ್ರೋಹ ಮಲ್ಪಡು,
ಏತು ಮಲ್ಲಯನೇ ದ್ರೋಹ ಮಲ್ಪಡು.
ನ್ಯಾಯದ ಸಲಾದ ಲಕ್ಕದುಂತುದು,
ನ್ಯಾಯದ ಸಲದ ಲಕ್ಕದೊಂತುದು.
ಕೆಂಬಾವುಟ ಪತ್ತದ ನ್ಯಾಯಕ್ಕೇನುವ,
ಕೆಂಬಾವುಟ ಪತ್ತದ ನ್ಯಾಯಕ್ಕೇನುವ.
ಬೀಡಿ ಮಜೂರಿನ ನ್ಯಾಯದ ರೀತಿಡು,
ಬೀಡಿ ಮಜೂರಿನ ನ್ಯಾಯದ ರೀತಿಡು.
ಮುನ್ನೂತ್ತ ಸ್ವಲ್ಪ ಪೈಸೆ ಮಲ್ಪುಲೆ,
ಮುನ್ನೂತ್ತ ಸ್ವಲ್ಪ ಪೈಸೆ ಮಲ್ಪುಲೆ.
ಜೋಕ್ಲೆಗ ಶಾಲೆಗೆ ಮದಿಮೆ ಕಾರ್ಯಗೆ,
ಜೋಕುಲ ಶಾಲೆಗೆ ಮದಿಮೆ ಕಾರ್ಯಗ
ಸಾಲ ಮಲ್ತಿಜಿಂಡ ಸಾದಿಯೇ ಇಜ್ಜೆ,
ಸಾಲ ಮಲ್ತುಜಿಂಡ ಸಾದಿಯೇ ಇಜ್ಜಿ.
ದಾದೆಯ ಬೀಡಿ ಮಾಲಕೆರೆ,
ದಾದೆಯ ಬೀಡಿ ಮಾಲಕರೇ,
ನಿಕ್ಲನ ಕನ್ನಡ ಇಜ್ಜ ನೆತ್ತೆರೆ,
ನಿಕುಲ ಕಣ್ಣಡು ಇಜ್ಜ ನೆತ್ತೆರು.
ನಿಗದಿತ ಸಂಬಳ ಕೊರಾಂದೆ ನಿಕುಲು,
ನಿಗದಿತ ಸಂಬಳ ಕೊರಂದೆ ನಿಕುಲು,
ಎಂಕ್ಲ ದುಡ್ಡುಡ ಬದುಕಿನ ದಾಯೆ.
ಎಂಕಲ ದುಡ್ಡುಡು ಬದುಕುನು ದಾಯೆ.
ಬೀಡಿ ಕಾರ್ಮಿಕ ದ್ರೋಹ ಮಲ್ಪುನ ಬೀಡಿ ಮಾಲಕರಿಗೆ ಪಾಡ್ಯ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಇನ್ಕಿಲಾಬ್ ಜಿಂದಾಬಾದ್, CITU ಜಿಂದಾಬಾದ್, ಬೀಡಿ ಕಾರ್ಮಿಕ ಸಂಘ ಜಿಂದಾಬಾದ್, ಬೀಡಿ ಮಜೂರಿ ಕಂಡಿನ ಮಾಲಕರ ವಿರುದ್ಧ ಮಲ್ತೊಂದಿಪ್ಪುನ ಹೋರಾಟದ ಜಯಾವಡೆ,
ಇನ್ಕಿಲಾಬ್ ಜಿಂದಾಬಾದ್. CITU ಜಿಂದಾಬಾದ್. ಬೀಡಿ ಕಾರ್ಮಿಕ ಸಂಘ ಜಿಂದಾಬಾದ್. ಜಯವಾಡು ಜಯವಾಡು.
ಬೀಡಿ ಕಂಪನಿ ಮಾಲಕರೇ,
ಬೀಡಿ ಕಂಪನಿ ಮಾಲಕರೇ,
ನಾಚಿಗೆ ಪೂಜಾ, ನಾಚಿಗೆ ಪೂಜಾ,
ನಾಚಿಗ ಪೂಜಾ ನಾಚಿಗ ಪೂಜಾ.
ಎಂಕ್ಲು ಬೆಂದಿನ ಮಜೂರಿ ದುಡ್ಡುನು,
ಎಂಕುಲು ಬೆಂದಿನ ಮಜೂರಿ ದುಡ್ಡುನು
ಕಂಡದ ಬದುಕೆರೆ ನಾಚಿಗೆ ಪೂಜಾ,
ಕಂಡದ ಬದುಕೆರೆ ನಾಚಿಗೆ ಪೂಜಾ.
ಇನ್ಕಿಲಾಬ್ ಜಿಂದಾಬಾದ್,
ಜಿಂದಾಬಾದ್. ಕನಿಷ್ಠ ಕೂಲಿಗಾಗಿ ಬೀಡಿ ಕಾರ್ಮಿಕರು ನಡೆಸುವ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಬೀಡಿ ಕಾರ್ಮಿಕರ ಅಹೋರಾತ್ರಿ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಬೀಡಿ ಕಾರ್ಮಿಕರ ಅಹೋರಾತ್ರಿ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಇನ್ಕಲಾಬ್.
ವರ್ಕರ್ಸ್ ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಜೆ ಬಾಲಶೆಟ್ರು ಅವರನ್ನು ಈ ಸ್ವಾಗತಿಸುತ್ತೇನೆ. ಅದೇ ರೀತಿ CITUವಿನ ಜಿಲ್ಲಾಧ್ಯಕ್ಷರಾದ ಫೆಡರೇಷನ್ನ ಮುಂದಾಳವಾದ ಕಾಮ್ರೇಡ್ BM Bhat Belthangady ಇವರನ್ನು ಸ್ವಾಗತಿಸುತ್ತೇನೆ. ಅದೇ ರೀತಿ CITUವಿನ ಢಾಕಾ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಸುನಿಲ್ ಕುಮಾರ್ ಬಜಾಲ್ ಇವರನ್ನು ಸ್ವಾಗತಿಸುತ್ತೇನೆ. ಅದೇ ರೀತಿ ಕಟ್ಟಡ ಕಾರ್ಮಿಕರ ಸಂಘಟನೆಯ ಬೆಂಬಲಕ್ಕೆ ಅದರ ಅಧ್ಯಕ್ಷರು ಕಾಮ್ರೇಡ್ ಕೆ ಯಾದವ ಶೆಟ್ಟಿ ಬಂದಿದ್ದಾರೆ, ಅವರನ್ನು ನಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಹೋರಾಟಕ್ಕೆ ಬೆಂಬಲ ಕೊಟ್ಟು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ನಾಯಕರುಗಳಾದ ಎಂ ದೇವದಾಸ್, ಅದೇ ರೀತಿ ಮಂಜಪುತ್ರನ್, ರಾಚಯ್ಯ ಬಂದಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ರೈತ ಸಂಘದ ಪರವಾಗಿ ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ರೈತ ಸಂಘದ ಕಾಮ್ರೇಡ್ ಕೃಷ್ಣಪ್ಪ ಸಾಲಿಯಾನ್ ಇವರು ಭಾಗವಹಿಸಿದ್ದಾರೆ, ಇವರನ್ನು ಕೂಡ ಸ್ವಾಗತಿಸುತ್ತೇನೆ. ಕಟ್ಟಡ ಕಾರ್ಮಿಕರ ಮುಂದಾಳುಗಳಾದ ನಮ್ಮ ಜನಾರ್ದನ್ ಗುಪ್ತಾ ಭಾಗವಹಿಸಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ನಮ್ಮ ರಮೇಶ್ ಉಳ್ಳಾಲ್ ಹಾಗೂ UB Narayana ಇವರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇವರೆಲ್ಲರನ್ನು ನಾವು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ.
ಹೈಕೋರ್ಟು ಎಲ್ಲರಿಗೆ ನ್ಯಾಯ ಕೊಡುವಂತಹ ಒಂದು ನ್ಯಾಯಪೀಠ. ಒಂದೇ ಕೋರ್ಟು, ಒಂದೇ ಕೋರ್ಟಿನಲ್ಲಿ.
ತಾಯಿಗೆ ಮಕ್ಕಳು ನೆನಪಾಗುವುದು ಮಕ್ಕಳು ಕೂಗುವಾಗ ಮಾತ್ರ. ನಮಗೆ ನಮ್ಮ ಯಾವ್ಯಾವ ರಾಜಕೀಯ ಪಕ್ಷಗಳನ್ನು ನಂಬಿರ್ತೇವೆ, ಯಾವ್ಯಾವ ಸರ್ಕಾರ ನಂಬಿರ್ತೇವೆ, ಆದ್ರೆ ಕಷ್ಟ ಕಾಲದಲ್ಲಿ ಅವರು ಯಾರ ಜೊತೆ ಇರ್ತಾರೆ ಅಂತ ಹೇಳೋದು ಮುಖ್ಯ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಅನ್ಯಾಯ, ಮೋಸ, ವಂಚನೆಗಳಾಗುತ್ತಿದ್ದರೂ ಕೂಡ, ಅಥವಾ ನಮ್ಮ ಊರಿನಲ್ಲಿ ಯಾರಿಗಾದ್ರೂ ಅತ್ಯಾಚಾರ, ಕೊಲೆಗಳಾಗುತ್ತಿದ್ದರೂ ಕೂಡ, ನಮ್ಮ ಊರಿನ ದುಡಿದವರಿಗೆ ದುಡಿದ ಸಂಬಳ ಸರಿಯಾಗಿ ಕೊಡದಿದ್ದರೂ ಕೂಡ ಸರ್ಕಾರ ಯಾರ ಪರವಾಗಿ ನಿಲ್ತದೆ? ಅತ್ಯಾಚಾರ, ಕೊಲೆ ಮಾಡಿದವರ ಪರವಾಗಿ ಸರ್ಕಾರ ಇರ್ತದೆ. ಬೀಡಿಯ ಕಾರ್ಮಿಕರಿಗೆ ಮಜೂರಿ ಕೊಡದ ಮಾಲಕರ ರಕ್ಷಣೆಗಾಗಿ ಸರ್ಕಾರ ಇರ್ತದೆ. ದುಡಿದ ವೇತನ ಕೊಡದಂತ ದಣಿಗಳ ಪರವಾಗಿ ಸರ್ಕಾರ ಇರ್ತದೆ. ನಮ್ಮ ಪರವಾಗಿ ಯಾಕೆ ಇರುವುದಿಲ್ಲ? ಈ ಸರ್ಕಾರವನ್ನು ಆಯ್ಕೆ ಮಾಡುವವರು ನಾವು. ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳು ಮತದಾನದ ಹಕ್ಕನ್ನು ಪಡ್ಕೊಂಡವರು ಓಟು ಕೊಟ್ಟು ಗೆಲ್ಲಿಸ್ತೇವೆ. ಇದು ನಮ್ಮ ಸರ್ಕಾರ, ನಾನು ಕೊಟ್ಟು ಓಟು ಕೊಟ್ಟ ಸರ್ಕಾರ, ನಾನು ಗೆಲ್ಲಿಸಿದ ಶಾಸಕ.
ಹೇಳ್ತಾರೆ, ನಿಮ್ಮೆಲ್ಲರ ಅಭಿವೃದ್ಧಿಗಾಗಿ, ನಿಮ್ಮ ಬದುಕಿನ ಸಂರಕ್ಷಣೆಗಾಗಿ, ನಿಮ್ಮ ಉದ್ಧಾರಕ್ಕಾಗಿ ನಿಮಗೆ ಓಟು ಕೊಡಿ, ಗ್ಯಾರಂಟಿ ಭರವಸೆ ಕೊಡ್ತಾರೆ. ಬೇಕಾದ್ರೆ ಯಾವ ಗ್ಯಾರಂಟಿ? ದುಡಿದ ವೇತನದ ಗ್ಯಾರಂಟಿ ಅವರಲ್ಲಿ ಇಲ್ಲ. ಹಿಂದೂಗಳ ಉದ್ಧಾರ ಮಾಡ್ತಾರೆ ಅಂತ ಹೇಳ್ತಾರೆ. ಹೌದು, ಅವರು ಹಿಂದೂಗಳ ಉದ್ಧಾರ ಮಾಡ್ತಾನೆ ಇದ್ದಾರೆ. ಆದರೆ ಬೀಡಿ ಕಟ್ಟುವವರಲ್ಲಿ ಹಿಂದೂಗಳು ಕಾಣುವುದೇ ಇಲ್ಲ. ಬೀಡಿ ಕಟ್ಟುವವರು ಯಾರು? ಬಿಜೆಪಿಯವರ ಲೆಕ್ಕದಲ್ಲಿ ಹಿಂದೂಗಳೇ ಅಲ್ಲ. ಹಿಂದೂಗಳು ಹೌದು ಅಂತ ಆಗಿದ್ರೆ ಇವರು ಹಿಂದೂಗಳ ರಕ್ಷಣೆ ಮಾಡುದಲ್ಲ, ಮಾಡುದಂತ ಆಗ್ತದ್ವಾ? ಹಾಗಾದ್ರೆ ಅವರು ಹಿಂದೂಗಳ ರಕ್ಷಣೆ ಮಾಡುದು ಹೇಳುವುದೇ ಸುಳ್ಳು ಅಂತ ಆಗ್ತದೆ. ಬೀಡಿ ಕಾರ್ಮಿಕರ ಪ್ರಶ್ನೆ ಆಗಿರ್ಲಿ, ಯಾವುದೇ ದುಡಿಯುವ ವರ್ಗದವರಾಗಿರ್ಲಿ, ಅಥವಾ ಯಾವುದೇ ಕೊಲೆ ಅತ್ಯಾಚಾರಗಳಾಗಿರ್ಲಿ, ಅದು ಹಿಂದೂಗಳಾಗಿದ್ದರೂ ಕೂಡ ಹಿಂದೂ ಉದ್ಧಾರಕರು ಅಲ್ಲಿಗೆ ಬರೋದಿಲ್ಲ. ಹಾಗಾದ್ರೆ ನಮ್ಮನ್ನು ಆಳುವಂತ ಸರ್ಕಾರ ಯಾರ ಪರವಾಗಿ ನಿಲ್ತದೆ ಅಂತ ಹೇಳುವಂಥದ್ದು ಇಲ್ಲಿ ನಮ್ಮ ಎದುರಿರುವಂತಹ ಪ್ರಶ್ನೆ. ಇವತ್ತು ಸರ್ಕಾರ ಕನಿಷ್ಠ ಕೂಲಿ ನಿಗದಿ ಮಾಡುತ್ತದೆ ಪ್ರತಿ 5 ವರ್ಷಕ್ಕೊಮ್ಮೆ. ಪ್ರತಿ 5 ವರ್ಷಕ್ಕೊಮ್ಮೆ ನಮಗೆ ಎಷ್ಟು ಸಂಬಳ ಕೊಡಬೇಕು, ನಾವು ಎಷ್ಟು ಸಂಬಳ ಪಡ್ಕೊಂಡು ನಮಗೆ ಜೀವನ ಮಾಡಬಹುದು, ನಮ್ಮ ದುಡಿಮೆಯ ಪ್ರತಿಫಲ ಎಷ್ಟು, ಇದು ನಿರ್ಧಾರ ಆಗ್ತದೆ. ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಎಲ್ಲರೂ ಹೇಳ್ತಾರೆ ನಿಮಗೆ ಸಂಬಳ ಕೊಡ್ಲಿಕ್ಕೆ ಆಗುವಾಗ ಕರ್ಮಣ್ಯೇವಾಧಿಕಾರಸ್ತಿ ಮಾ ಫಲೇಶು ಅಂತೇಳಿ, ನೀನು ದುಡಿ, ಫಲಾಪೇಕ್ಷೆ ಮಾಡಬೇಡ ಅಂತೇಳಿ. ಆ ಭಗವದ್ಗೀತೆ ಅರ್ಥ ಗೊತ್ತಿಲ್ಲದವರು ಹೇಳ್ತಾರ ಮಾತು. ಈ ಭಗವದ್ಗೀತೆಯ ಈ ಮಾತನ್ನ ಅರ್ಥ ಗೊತ್ತಿಲ್ಲದ ಮೂರ್ಖರ ರೀತಿ ಹೇಳ್ತಾರೆ. ಆಸೆ ಇಟ್ಕೊಳ್ಬೇಡ, ಜನಪ್ರತಿನಿಧಿಯಾಗು, ಆದ್ರೆ ಸ್ವಾರ್ಥ ಲಾಭದ ಯೋಚನೆ ಮಾಡಬೇಡ, ಜನಸಾಮಾನ್ಯರ ಕೆಲಸ ಮಾಡು, ಇದು ಸೇವೆ ಮಾಡು ಅಂತ ಹೇಳಿದ್ದು. ಕರ್ಮಣ್ಯವಾಧಿಕಾರಸ್ತಿ ಅಂತ ಹೇಳಿದ ಕೂಡಲೇ ನೋಡು, ನೀವು ದುಡಿ, ಸಂಬಳ ಕೇಳಬೇಡ, ಅದು ಭಗವದ್ಗೀತೆಯಲ್ಲಿ ಹೇಳಿದೆ ಅಂತ ಹೇಳಿ ಹಿಂದೂಗಳ ರಕ್ಷಕರು ಹೇಳ್ತಾ ಬರ್ತಾರೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಬೇಕು. ಇವತ್ತು ಈ ರೀತಿಯಲ್ಲಿ ಇವತ್ತು ಸರ್ಕಾರಗಳು ನಮ್ಮ ಓಟು ಕೊಟ್ಟು ಗೆದ್ದಾದ ಮೇಲೆ ನಮ್ಮ ಪರವಾಗಿ ನಿಲ್ಲದೇ ಇರಲಿಕ್ಕೆ ಕಾರಣ ನಮಗೆ ರಾಜಕೀಯ ಗೊತ್ತಾಗ್ಲಿಲ್ಲ. ಇದು ರಾಜಕೀಯ, ಬಿಜೆಪಿ ರಾಜಕೀಯವಲ್ಲ, ಕಾಂಗ್ರೆಸ್ ರಾಜಕೀಯವಲ್ಲ, ಯಾವುದೇ ಪಕ್ಷ ರಾಜಕೀಯವಲ್ಲ. ನಮ್ಮ ಬದುಕಿನ ನಿರ್ಧಾರ ಮಾಡುವ ರಾಜಕೀಯದ ಹತ್ತಿರ ನಾವು ಹೋಗಿದ್ದೇವಾ? ನಮ್ಮ ಬದುಕಿನ ಒಂದು ಒಳ್ಳೆಯ ಅಭಿವೃದ್ಧಿಗೆ ಬೇಕಾಗಿ, ನಮ್ಮ ಉನ್ನತಿಗೆ ಬೇಕಾಗಿ ನಿರ್ಧಾರ ಮಾಡುವ ರಾಜಕೀಯವನ್ನು ನಾವು ಕಂಡುಕೊಂಡಿದ್ದೇವಾ? ನಾವು ನಮ್ಮ ರಾಜಕೀಯ ಇದು ಹೋರಾಟ ಒಂದೇ ನಮ್ಮ ರಾಜಕೀಯ ಆಗಿದೆ. ಈ ಹೋರಾಟ ಒಂದೇ ನಮ್ಮ ರಾಜಕೀಯದಿಂದ ಮೇಲ್ಬೇಕು ಅಂತಾದ್ರೆ ಈ ರೀತಿ ಬೀಡಿ ಕಾರ್ಮಿಕರಿಗೆ ಅಥವಾ ಕಾರ್ಮಿಕ ವರ್ಗಕ್ಕೆ ಅಥವಾ ರೈತ ವರ್ಗಕ್ಕೆ ಆಗುವಂತ ಅನ್ಯಾಯ, ಮೋಸ, ವಂಚನೆ, ದೌರ್ಜನ್ಯಗಳನ್ನು ಮೆಟ್ಟಿ ನಿಲ್ಲುವ ಗ್ಯಾರಂಟಿ ಸರ್ಕಾರ ಆಗಬೇಕೆ ವಿನಾ ಈ ರೀತಿಯಲ್ಲಿ ಒಂದು 2000 ಕೊಟ್ಟ ಕೂಡಲೇ ನಮ್ಮ ಬದುಕು ಒಳ್ಳೇದಾಗುದಿಲ್ಲ ಅಂತ ಹೇಳೋದನ್ನು ಸರ್ಕಾರಕ್ಕೆ ಹೇಳಿ ಸಾಧ್ಯ ಆಗಬೇಕು. ನಾವು ಭಿಕ್ಷುಕರಲ್ಲ, ನಾವು ನಿಮ್ಮಲ್ಲಿ ಏನು ಕೇಳುವುದಿಲ್ಲ. ದುಡಿದದಕ್ಕೆ ಸಂಬಳ ಕೊಡಿ, ದುಡಿದದಕ್ಕೆ ಸಂಬಳ ಕೊಡಿಸಿ. ಇದಕ್ಕೆ ಬೇಕೆ ಕನಿಷ್ಠ ಕೂಲಿ ಕಾಯ್ದೆ ಇರೋದು.
ಈ ಕನಿಷ್ಠ ಕೂಲಿ ಕಾಯ್ದೆಯನ್ನೇ ತಿದ್ದುಪಡಿ ಮಾಡ್ತೇವೆ ಹೇಳ್ತಾರೆ. ಈಗ ಇರುವಂತಹ ಕಾನೂನಲ್ಲೇ ನಿಮಗೆ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಈ ಕಾನೂನು ನೀವೇನು ಕೊಟ್ಟದ್ದಲ್ಲ, ನಾವು ಪಡ್ಕೊಂಡದ್ದು, ನಾವು ಹೋರಾಟ ಮಾಡಿ ಪಡ್ಕೊಂಡದ್ದು. ಪ್ರತಿ 5 ವರ್ಷ ನೇಮಕ ಆಗುವಂತ ಪರಿಪಾಲನೆ ಕಮಿಟಿ ಇದೆ ಕನಿಷ್ಠ ಕೂಲಿಯಲ್ಲಿ. 501A ಕಮಿಟಿಯಲ್ಲಿ ಬೀಡಿ ಕಾರ್ಮಿಕ ಪ್ರತಿನಿಧಿಗಳು ಇರ್ತಾರೆ, ಕಾರ್ಮಿಕ ಪ್ರತಿನಿಧಿಗಳು, ಮಾಲಕರು ಇರ್ತಾರೆ, ದನಿಗಳು ಇರ್ತಾರೆ. ಈ ಭಾರತ ಬೀಡಿ, ಗಣೇಶ್ ಬೀಡಿಯವರೆಲ್ಲ ಇದ್ದಾರೆ. ಅದರಲ್ಲಿ ಎಲ್ಲರೂ ಇದ್ದುಕೊಂಡು 2018ರಲ್ಲಿ ಮೀಟಿಂಗ್ ಆಯ್ತು. 2018ರಲ್ಲಿ ಮೀಟಿಂಗ್ ಆಗುವಾಗ ಪ್ರತಿ 1000 ಬೀಡಿಗೆ ನಾವು ಕೇಳಿದೆವು 350, 400 ರೂಪಾಯಿ ಎಲ್ಲ ಕೇಳಿದ್ದೆವು. ಅವರು ಹೇಳಿದ್ರು 350 ರೂಪಾಯಿ ಕೊಡಿ ಅಂತೇಳಿ, 400 ರೂಪಾಯಿ ಕೊಡಿ ಅಂತೇಳಿ. ನಮ್ಮ ಮಾತಿಗೆ ಬೆಲೆ ಸಿಗಲಿಲ್ಲ. ಹಾಕಿದ್ರು ಎಲ್ಲರೂ ದಸ್ಕತ್ ಹಾಕಿ 210 ರೂಪಾಯಿ 1000 ಬೀಡಿಗೆ ಸಂಬಳ ಅಂತ ಫಿಕ್ಸ್ ಆಯ್ತು 2018ರಲ್ಲಿ. ಹಾಗಾದ್ರೆ ಈ ಅಗತ್ಯ ವಸ್ತುಗಳ ದರ ಏರಿಕೆ ಹೋಗ್ತದೆ, ವಿಪರೀತ ರೇಟ್ ಜಾಸ್ತಿ ಆಗುವಾಗ ಎಂತ ಮಾಡುದು? ಅದಕ್ಕೆ 3 ಪೈಸೆ DA ಸಾಕಾಗುದಿಲ್ಲ, 4 ಪೈಸೆ DA. ಈ 4 ಪೈಸೆ DA ಅನ್ನು ಸೇರಿದಾಗ ಆವಾಗ ಹೇಳ್ತಾರೆ 263 ಪಾಯಿಂಟ್ಗಳಿಗೆ ಈ 10 ರೂಪಾಯಿ 52 ಪೈಸೆ ಆಯ್ತು. ಈ 210 ಮತ್ತೆ 10 ರೂಪಾಯಿ 52 ಪೈಸೆ, 220 ರೂಪಾಯಿ 52 ಪೈಸೆ.